ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಗೋಪಾಲಸ್ವಾಮಿ ಆನೆ ಬಗ್ಗೆ. ಆ ಆನೆ ದುರಂತವಾಗಿ ಸಾಯುತ್ತೆ. ತುಂಬ ನೋವಾಗುವಂತಹ ವಿಷಯ ಇದು. ಈ ಆನೆನ ಮೊದಲ ಬಾರಿಗೆ ವಸಂತಣ್ಣ ಅವರು ಫಸ್ಟ್ ಟೈಮ್ ಅಂದರೆ ಕಲಿಯುವಾಗ, ಅಂದರೆ ಮಾವುತನಾಗಿ ಟ್ರೈನ್ ಟ್ರೈನಿಂಗ್ ತಗೊಳ್ಳುವಾಗ ಸ್ವತಃ ಅವರ ಅಪ್ಪ ಸಣ್ಣಪ್ಪ ಅವರೇ ಅದನ್ನು ಪ್ರಾಕ್ಟೀಸ್ ಕೊಡ್ತಾ ಇರ್ತಾರೆ. ಗೋಪಾಲಸ್ವಾಮಿ ಆನೆ ಹಿಡಿಯುವಾಗ ಅಭಿಮನ್ಯು ಮೇಲೆ ಕೂತು ವಸಂತಣ್ಣ ಅವ್ರನ್ನ ಮುಂದೆ ಕೂರಿಸಿ ಅವ್ರ ತಂದೆ ಹಿಂದೆ ಕೂತು ಗೋಪಾಲಸ್ವಾಮಿ ಆನೆಯನ್ನು ಹಿಡಿಸಿರ್ತಾರೆ. ಈ ಗೋಪಾಲಸ್ವಾಮಿ ಆನೆಯನ್ನು ಹಿಡಿದಿದ್ದು ಕೂಡ ಇದೇ ಸಕಲೇಶ್ಪುರ ತಾಲೂಕಲ್ಲೇ, ಆಲೂರು ಹತ್ರ ಆಲೂರು ಹತ್ರ. ಏನಾಗುತ್ತೆ ಅಂದರೆ ನೋಡಿ, ಅಭಿಮನ್ಯು ಹಿಡ್ಕೊ ಹಿಡ್ಕೊಂಬಂದಂತಹ ಆನೆ ಅದು ಗೋಪಾಲಸ್ವಾಮಿ. ತುಂಬ ಸ್ಟ್ರೆಂತ್ ಇರ್ತದು ಕೂಡ, ಒಳ್ಳೆ ಆನೆ. ಸುಮಾರು ಒಂದು ಒಂಬತ್ತು ಮುಕ್ಕಾಲು ಹತ್ತು ಅಡಿ ಹತ್ತತ್ರ ಇರುತ್ತದು ಕೂಡ. ಒಳ್ಳೆ ಹೈಟಿತ್ತು ಆನೆ, ಒಳ್ಳೆ ಏಜಿತ್ತು. ಆ ಆನೆನ ನೆಕ್ಸ್ಟು ಅಂಬಾರಿಗೆ ರೆಡಿ ಮಾಡಬೇಕು ಅಂತ ಒಂದು ಪ್ಲ್ಯಾನಿಂಗಲ್ಲಿ ಇದ್ದಿದ್ದು ಕೂಡ ಅದು. ಅದು ತುಂಬ ಸಲ ದಸರಾ ಕೂಡ ಬಂದಿತ್ತು ಸಾಲಾನೆಯಾಗಿ. ಈ ವಿಚಾರವಾಗಿ ಕಾಡಲ್ಲಿ ಮೇಯಕ್ಕೆ ಬಿಟ್ಟಿರ್ತಾರೆ ಆನೆನ. ಅಲ್ಲಿ ಒಂದು ತಪ್ಪಾಗಿದ್ದು, ಮೇಯಕ್ಕೆ ಬಿಟ್ಟಾಗ ನಮ್ಮ ಸಾಕಾನೆಗಳಿಗೆ ಯಾವುದೇ ಆನೆ ಆಗಿರಲಿ ಕಾಲಿಗೆ ಚೈನ್ ಹಾಕಿರ್ತಾರೆ. ಕಾಲಿಗೆ ಚೈನ್ ಹಾಕಿ ಕೂಡ ಬಿಟ್ಟಿರ್ತಾರೆ ಕಾಡಿಗೆ. ಇವರು ಬೆಳಗ್ಗೆ ಬಿಟ್ಟು ಸಂಜೆ ಕರ್ಕೊಂಬರುವಂತಹ ಒಂದು ಪದ್ಧತಿ ಇರುತ್ತೆ. ಆದರೆ ಅವತ್ತು ಗೋಪಾಲಸ್ವಾಮಿ ಆನೆನ ಕಾಲಿಗೆ ಚೈನ್ ಹಾಕಿ ಇಡೀ ರಾತ್ರಿ ಕೂಡ ಬಿಟ್ಟಿರ್ತಾರೆ ಕಾಡಿಗೆ ಮೇಯೋಕ್ಕೆ. ಮೇಯೋಕ್ಕೆ ಬಿಟ್ಟಿದ್ದಾಗ ಏನಾಗುತ್ತೆ, ರಾತ್ರಿ ಕಾಡಾನೆ ದಾಳಿ ಮಾಡುತ್ತೆ ಗೋಪಾಲಸ್ವಾಮಿ ಆನೆ ಆನೆ ಮೇಲೆ. ಆವಾಗ ಗೋಪಾಲಸ್ವಾಮಿ ಆನೆ ಕೂಡ ಮದದಲ್ಲಿರುತ್ತೆ, ಹಾಗೆ ಆ ಕಾಡಾನೆ ಕೂಡ ಮಸ್ತಿಯಲ್ಲಿರುತ್ತೆ. ದುರಂತ ಹೇಗೆ ಅಂದರೆ, ಕಾಲಿಗೆ ಚೈನ್ ಇಲ್ಲ ಅಂದಿದ್ರೆ ಆ ಆನೆನ ಒಡೆದು ಬಿಸಾಕುವಂಥ ಕೆಪಾಸಿಟಿ ನಮ್ಮ ಗೋಪಾಲಸ್ವಾಮಿ ಆನೆಗೆ ಇತ್ತು. ಆದರೆ ವಿಧಿ ನಿಯಮ ಈ ಥರ ಬದಲಾಗಿತ್ತು. ಕಾಲಿಗೆ ಚೈನ್ ಹಾಕಿರ್ತಾರೆ, ಗೋಪಾಲಸ್ವಾಮಿ ಆನೆಗೆ ಫೈಟ್ ಮಾಡೋಕ್ಕಾಗೋದಿಲ್ಲ. ಚೈನ್ ಹಾಕಿದ್ದ ಜಾಗದಲ್ಲಿ ಕಾಲು ಕಟ್ಟಾಗ್ಬಿಡುತ್ತೆ ಗೋಪಾಲಸ್ವಾಮಿಗೆ. ಮತ್ತು ಹಿಂದೆ ಹಿಂದೆಲ್ಲ ಅಟ್ಯಾಕ್ ಮಾಡಿದಾಗ ಈ ಕೋರೆ ಸುಮಾರು ತೊಡೆ ಭಾಗದಲ್ಲಿ ಒಳಗಡೆ ಒಂದು ಒಂದು ಕೋರೆ ಫುಲ್ ಒಳಗಡೆ ಹೋಗಿರುತ್ತೆ ಕಾಡಾನೆದು. ತುಂಬ ನೋವು ತಿಂತಾ ಇರುತ್ತೆ. ಆಗ ಡಾಕ್ಟರೆಲ್ಲ ಬರ್ತಾರೆ, ಗ್ಲೂಕೋಸ್ ಲೀಟ್ರ್ಗಟ್ಟಲೆ ಗ್ಲೂಕೋಸ್ ಬಾಟ್ಲೆಲ್ಲ ಹಾಕ್ತಾರೆ, ಪ್ರಯೋಜನ ಆಗಲ್ಲ. ಗೋಪಾಲಸ್ವಾಮಿ ಆ ಕಾಡಲ್ಲೇ ಸಾವನ್ನಪ್ಪುತ್ತೆ. ತುಂಬ ಎತ್ತರದ ಒಳ್ಳೆ ಆನೆ ಅದು. ನೆಕ್ಸ್ಟು ದಸರಾ ಅಂಬಾರಿ ಹೊರುವಂತಹ ಕೆಪಾಸಿಟಿ ಇರುವಂಥ ಆನೆ ಅದು ಗೋಪಾಲಸ್ವಾಮಿ. ಅದು ಆ ನೋಡಿದಾಗ ತುಂಬ ನೋವಾಗುತ್ತೆ. ಕಾಲಲ್ಲಿ ಆ ಕಾಲು ಕಟ್ಟಾಗಿಬಿಡುತ್ತೆ. ಎಷ್ಟೋ ಪ್ರಯತ್ನ ಪಡುತ್ತೆ ಆ ಗೋಪಾಲಸ್ವಾಮಿ ಆನೆ. ಎದ್ದು ಎದ್ದು ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಪಾಪ ಮಲ್ಕೋಬೇಕು ಅನ್ಸೋರು ಕೂಡ ಮಲ್ಕೊಳಕ್ಕಾಗಲ್ಲ. ಮಲ್ಕೊಂಡ್ರೆ ಮತ್ತೆ ಏಳಕ್ಕೆ ಎಲ್ಲಿ ಹಿಂಸೆ ಆಗುತ್ತೋ ಕಾಲೂರಿ, ಯಾಕೆಂದರೆ ಕಾಲು ಕಟ್ಟಾಗಿರುತ್ತೆ ಬೇಡಿ ಹಾಕಿದ ಜಾಗದಲ್ಲಿ. ತುಂಬ ನೋವು ತಿಂದು ತುಂಬಾ ಅದು ನೋವಲ್ಲೇ ಸಾಯುತ್ತೆ, ಪ್ರಾಣ ಬಿಡುತ್ತೆ. ಅದನ್ನು ಅಲ್ಲೇ ಕೂಡ ಮಣ್ಣು ಮಾಡ್ತಾರೆ ಕಾಡಲ್ಲೇ. ಈ ಥರ ಇದೊಂದೇ ಅಲ್ಲ, ಗೋಪಾಲಸ್ವಾಮಿ ಅಂತ ಒಂದೇ ಅಲ್ಲ, ತುಂಬ ಆನೆಗಳು ಸತ್ತಿದ್ದಾವೆ, ಬೆಳಕಿಗೆ ಬಂದಿಲ್ಲ, ವಿಷಯಗಳು ಯಾರಿಗೂ ಆಚೆ ಕೊಟ್ಟಿಲ್ಲ, ಆನೆಗಳ ಲೆಕ್ಕ ಇಲ್ಲ. ತುಂಬ ಬೇಜಾರಾಗುತ್ತೆ. ಎಷ್ಟೋ ಆನೆಗಳನ್ನ ಕೇರಳ ಕೊಟ್ಬಿಟ್ಟಿದ್ದಾರೆ ನಮ್ಮ ಆನೆಗಳನ್ನ, ಎಷ್ಟೋ ಆನೆಗಳು. ಅದ್ರ ಬಗ್ಗೆ ಮತ್ತೆ ಮುಂದೆ ಮಾತಾಡೋಣ. ಈ ಗೋಪಾಲಸ್ವಾಮಿ ಆನೆ ಕಳ್ಕೊಂಡಿದ್ದು ಒಂದು ದುರಂತ, ಅದು ನೋವಿದೆ. ಮುಂದೆ ಈ ರೀತಿ ಆಗದೇ ಇರೋ ಥರ ಆಗಲಿ ಭಗವಂತ. ಈ ನಮ್ಮ ಮಾವುತಗಳು ಮತ್ತು ಕಾವಾಡಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊಂಡು ಚೈನ್ನ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಕಾಲಿಗೆ ಬೇಡಿ ಹಾಕೋ ಥರ ಆನೆಗಳಿಗೆ ಒಂದು ಅದನ್ನು ಒಂದು ಎಲ್ಲ ಮಾತಾಡಿ ಅಧಿಕಾರಿಗಳು ಅದೊಂದು ಬೇರೆ ವ್ಯವಸ್ಥೆ ಮಾಡಲಿ ಅಂತ ಬೇಡ್ಕೋತಾ ಇದ್ದೀನಿ.